ಮೂರನೇ ಕಾರ್ನಾಟಿಕ್ ಯುದ್ಧ ನಡೀಲಿಕ್ಕೆ ಕಾರಣ ಏನಂದ್ರೆ ಸಪ್ತ ವಾರ್ಷಿಕ ಯುದ್ಧ. ಸಪ್ತ ವಾರ್ಷಿಕ ಯುದ್ಧ. ಸಪ್ತ ವಾರ್ಷಿಕ ಯುದ್ಧದ ಪರಿಣಾಮವಾಗಿ ನಡೆದಂತ ಕದನವೇ ಅದು ಮೂರನೇ ಕಾರ್ನಾಟಿಕ್ ಯುದ್ಧ. ಏನ್ ಸರ್ ಇದು ಸಪ್ತ ವಾರ್ಷಿಕ ಯುದ್ಧ ಅಂದ್ರೆ ಏನು? ಸಪ್ತ ವಾರ್ಷಿಕ ಯುದ್ಧ ಅಂತಂದ್ರೆ ಏಳು ವರ್ಷಗಳ ಕಾಲ ನಡೆದಂತ ಯುದ್ಧ ಇದು. ಈ ಏಳು ವರ್ಷಗಳ ಕಾಲ ಎಲ್ಲಿ ಯುದ್ಧ ನಡೀತು ಅಂದ್ರೆ ಉತ್ತರ ಅಮೆರಿಕದಲ್ಲಿ ನಡೀತು. ಉತ್ತರ ಅಮೆರಿಕ ಉತ್ತರ ಅಮೆರಿಕ ಉತ್ತರ ಅಮೆರಿಕದಲ್ಲಿ ಏಳು ವರ್ಷಗಳ ಕಾಲ ಹದಿನೇಳುನೂರ ಐವತ್ತಾರರಿಂದ ಹದಿನೇಳುನೂರ ಅರವತ್ತ್ ಮೂರರವರೆಗೆ ಏಳು ವರ್ಷಗಳ ಕಾಲ ಉತ್ತರ ಅಮೆರಿಕದಲ್ಲಿ ಸಪ್ತ ವಾರ್ಷಿಕ ಯುದ್ಧ ನಡೆಯಿತು. ಸರ್ ಅಲ್ಯಾಕೆ ಸಪ್ತ ವಾರ್ಷಿಕ ಯುದ್ಧ ನಡೀತು, ಅದಕ್ಕೆ ನಮಗೇನು ಸಂಬಂಧ? ನಾ ಆಲ್ರೆಡಿ ಹೇಳಿನಿ, ಪ್ರಪಂಚದ ಯಾವ್ಯಾವ ರಾಷ್ಟ್ರಗಳಲ್ಲಿ ಫ್ರೆಂಚರು ಮತ್ತು ಬ್ರಿಟಿಷರದಾರೋ ಅಲ್ಲೆಲ್ಲ ಹೋರಾಟಗಳು ನಡೀತಿದ್ವು. ಅದಕ್ಕೆ ಆ ವಾಲ್ಟೇರ್ ಅನ್ನುವಂಥ ಇತಿಹಾಸಕಾರ ಹೇಳ್ತಾನೆ, ಫ್ರಾನ್ಸ್ ದೇಶಕ್ಕೆ ನೆಗಡಿ ಬಂದ್ರೆ ಭಾರತ ಸೀನುತ್ತದೆ ಅಂತ. ಫ್ರಾನ್ಸ್ ದೇಶದಲ್ಲಿ ಹೊಡೆದಂತ ಒಂದು ಬಂದೂಕಿನ ಮದ್ದು ಭಾರತ ದೇಶದಲ್ಲಿ ಸಿಡಿಯುತ್ತದೆ. ಅಂದ್ರೆ ಪ್ರಪಂಚದಲ್ಲಿ ಎಲ್ಲೆಲ್ಲಿ ಇಂಗ್ಲೆಂಡ್ ಮತ್ತು ಬ್ರಿಟಿಷರದಾರೋ ಅಲ್ಲೆಲ್ಲ ಹೋರಾಟಗಳು ನಡೀತಿದ್ವು ಅಂತ. ಹಾಗಾದ್ರೆ ಉತ್ತರ ಅಮೆರಿಕದಲ್ಲಿ ಹದಿನೇಳುನೂರ ಐವತ್ತಾರರಿಂದ ಹದಿನೇಳುನೂರ ಅರವತ್ತ್ ಮೂರರವರೆಗೆ ಏಳು ವರ್ಷಗಳ ಕಾಲ ಸಪ್ತ ವಾರ್ಷಿಕ ಯುದ್ಧ ನಡೀತು. ಯಾಕೆ? ಹೌದು, ನಿಮ್ಗೆಲ್ಲ ಗೊತ್ತದ, ಯುರೋಪ ಖಂಡದಲ್ಲಿ ಇಂಗ್ಲೆಂಡ್ ದೇಶ ಇದೆ. ಯುರೋಪ ಖಂಡದಲ್ಲಿ ಇಂಗ್ಲೆಂಡ್ ದೇಶ ಇದೆ. ಈ ಯುರೋಪ ಖಂಡದಲ್ಲಿರುವಂತ ಇಂಗ್ಲೆಂಡ್ ದೇಶದಲ್ಲಿ ಇಂಗ್ಲೆಂಡ್ ದೇಶದಲ್ಲಿ ಕೂಡ ಸಾಕಷ್ಟು ಜನರು ನೊಂದಿದ್ರಲ್ಲಿ. ಈಗ ನಾವು ಶೋಷಣೆಗೊಳಗಾದವರು, ನೊಂದವರು, ನಾವು ಕಾನೂನುಗಳಿಂದ ವಂಚಿತರಾದವರು, ಸಾಮಾಜಿಕವಾಗಿ ಶೋಷಣೆಗೊಳಗಾದವರು ಅಂತ ನಾವು ನೋಡ್ತೀವಿ. ಇಡೀ ಇದು ಭಾರತ ದೇಶ ಅಷ್ಟೇ ಅಲ್ಲ, ಪ್ರಪಂಚದ ಎಲ್ಲಾ ರಾಷ್ಟ್ರಗಳಲ್ಲಿ ಈ ಜನ ಇದೆ. ಮೇಲ್ಜಾತಿಯಿಂದ ತುಳಿತಕ್ಕೊಳಗಾದವರು, ಆ ದೇಶದ ಕಾಯ್ದೆ ಕಾನೂನುಗಳಿಂದ ನೋವನ್ನು ಅನುಭವಿಸಿದವರು, ಆ ದೇಶದ ರಾಜಕೀಯವಾಗಿ ಮತ್ತು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಪ್ರತಿಯೊಂದು ರಂಗಗಳಲ್ಲಿ ಮೇಲ್ವರ್ಗದಿಂದ ವಂಚಿತರಾದಂಥ ಜನಾಂಗ ಏನ್ ಮಾಡಿದಾರೆ ಅಂದ್ರೆ, ನಮ್ಗೆ ಸಾಲ್ ಇಂಗ್ಲೆಂಡ್ ದೇಶದಲ್ಲಿ ನಾವು ಇರಂಗಿಲ್ಲ, ಇಂಗ್ಲೆಂಡ್ ದೇಶ ಬೇಡ ಅಂತ ತಿಳ್ಕೊಂಡು ಹದಿನಾರುನೂರ ಇಪ್ಪತ್ನಾಲ್ಕರಲ್ಲಿ ಸಾವಿರದ ಆರ್ನೂರ ಇಪ್ಪತ್ನಾಲ್ಕರಲ್ಲಿ ಒಂದು ಹಡಗನ್ನ ತೊಗೊಂಡ್ರು ಅವ್ರು. ಯಾವ ಹಡಗು? ಮೇ ಫ್ಲವರ್ ಅನ್ನುವಂತ ಒಂದು ಹಡಗು. ಮೇ ಫ್ಲವರ್ ಎಂಬ ಹಡಗನ್ನ ಬಳಸಿ ಏನ್ ಮಾಡಿದ್ರಂದ್ರ ಅವರು ಅಮೆರಿಕ ದೇಶಕ್ಕೆ ಬಂದ್ರು. ಇಂಗ್ಲೆಂಡ್ ದೇಶದಿಂದ ಅಟ್ಲಾಂಟಿಕ್ ಸಾಗರವನ್ನು ಸಾ ದಾರಿ ಅಟ್ಲಾಂಟಿಕ್ ಸಾಗರದ ಮೂಲಕ ಇಂಗ್ಲೆಂಡ್ ದೇಶದಿಂದ ಅಮೆರಿಕ ದೇಶಕ್ಕೆ ಸಾವಿರದ ಆರ್ನೂರ ಇಪ್ಪತ್ನಾಲ್ಕರಲ್ಲಿ ಹದಿನಾರುನೂರ ಇಪ್ಪತ್ನಾಲ್ಕರಲ್ಲಿ ಮೇ ಫ್ಲವರ್ ಅನ್ನುವಂಥ ಹಡಗನ್ನು ಬಳಸಿಕೊಂಡು ಅಮೆರಿಕ ದೇಶಕ್ಕೆ ಬರ್ತಾರೆ. ಅಮೆರಿಕ ದೇಶದಲ್ಲಿ ಹದಿಮೂರು ವಸಾಹತುಗಳು ಹದಿಮೂರು ವಸಾಹತುಗಳು ಈ ಹದಿಮೂರು ವಸಾಹತುಗಳಲ್ಲಿ ತಮ್ಮ ಬದುಕನ್ನು ಕಟ್ಟಿಕೊಳ್ತಾರೆ. ಆ ಹದಿಮೂರು ವಸಾಹತು ಜನಾಂಗವನ್ನ ಅಲ್ಲಿ ಏನಂತ ಕರಿತಿದ್ರು ಅಂದ್ರೆ ಪಿಲ್ಗ್ರಿಮ್ ಫಾದರ್ಸ್ ಅಂತ ಕರಿತಿದ್ರು. ಅಂದ್ರ ಆ ವಲಸಿಗರು ಅಂತದ್ರ ಮೀನಿಂಗ್. ಅಮೆರಿಕ ದೇಶದಲ್ಲಿರುವಂತ ಮೂಲ ಜನಾಂಗ ಇವತ್ತೇನದಾರಲ್ಲ, ಆ ಮೂಲ ಜನಾಂಗ ನಿಗ್ರೋ ಜನಾಂಗನೇ. ಇಂಗ್ಲೆಂಡ್ ದೇಶದಿಂದ ಬಿಳಿಯ ಜನಾಂಗ ವಲಸೆ ಹೋದರು.
ಇಂಗ್ಲೆಂಡ್ ದೇಶದ ಕಾಯ್ದೆ ಕಾನೂನುಗಳಿಂದ ಬೇಸತ್ತವರು, ಅಲ್ಲಿಯ ಮ್ಯಾಗ್ನಾ ಕಾರ್ಟದಿಂದ ಬೇಸತ್ತವರು, ಅಲ್ಲಿಯ ಮೇಲ್ವರ್ಗದಿಂದ ಬೇಸತ್ತವರು. ನನಗೆ ಬೇಡ ಇಂಗ್ಲೆಂಡ್ ದೇಶ, ಇಂಗ್ಲೆಂಡ್ ದೇಶದ ಸಂವಿಧಾನ ಬೇಡ ನನಗೆ, ಇಂಗ್ಲೆಂಡ್ ದೇಶದ ಕಾಯ್ದೆ ಕಾನೂನುಗಳು ಬೇಡ ಅಂತ ತಿಳ್ಕೊಂಡು ಅಮೆರಿಕ ದೇಶಕ್ಕೆ ಹೋದ್ರು. ಅಮೆರಿಕ ದೇಶ ಅವರನ್ನು welcome ಮಾಡ್ಕೊಳ್ತು. ಹದಿಮೂರು ವಸಾಹತುಗಳಲ್ಲಿ ತಮ್ಮ ಬದುಕನ್ನು ಕಟ್ಟಿಕೊಂಡ್ರು. ಆ ಹದಿಮೂರು ವಸಾಹತು ಜನರನ್ನ ಪಿಲ್ಗ್ರಿಮ್ ಫಾದರ್ಸ್ ಅಂತ ಕರೀತಿದ್ರು. ಯಾವಾಗ ಇಂಗ್ಲೆಂಡ್ ದೇಶದವರು ಅಮೆರಿಕ ದೇಶಕ್ಕೆ ಹೋದ್ರೋ ಫ್ರಾನ್ಸ್ ದೇಶದವರು ಸುಮ್ಕೊಳ್ಳಿಲ್ಲ. ಫ್ರಾನ್ಸ್ ದೇಶದವರಂದ್ರು ಎಲ್ಲೆಲ್ಲಿ ಇಂಗ್ಲೆಂಡ್ ದೇಶಗಳು ಹೋಗಿದ್ದಾವೋ, ಎಲ್ಲೆಲ್ಲಿ ಇಂಗ್ಲೆಂಡ್ದವರು ವ್ಯಾಪಾರ ಮಾಡ್ತಾ ಇದ್ದಾರೋ ಅವ್ರ ಪಕ್ಕದಲ್ಲಿ ನಮ್ಮ ವಸಾಹತು ಮಳಿಗೆ ಸ್ಥಾಪನೆ ಮಾಡಬೇಕು ಅಂತ. ಆ ಉದ್ದೇಶಕ್ಕಾಗಿ ಫ್ರಾನ್ಸ್ ದೇಶದ ಜನಾಂಗ ಏನು ಮಾಡಿದಾರಂದ್ರೆ, ಫ್ರಾನ್ಸ್ ದೇಶದವರು ಸುಮ್ ಕುಂದಿರ್ಲಿಲ್ಲ. ಅವ್ರು ಎಲ್ಲಿಗೆ ಬಂದ್ರು ಅಂದ್ರೆ ಕೆನಡಾ ದೇಶಕ್ಕೆ ಬಂದ್ರು. ಅಮೆರಿಕ ದೇಶದ ಉತ್ತರ ಅಮೆರಿಕದ ಒಂದು ಭಾಗವಾಗಿರುವಂತ ಕೆನಡಾ, ಕೆನಡಾ ದೇಶದಲ್ಲಿ ಬಂದು ವಲಸೆ ವ್ಯಾಪಾರ ಕೇಂದ್ರಗಳನ್ನ ಆರಂಭ ಮಾಡಿದರು, ವಸಾಹತು ಮಳಿಗಳನ್ನ ಪ್ರಾರಂಭ ಮಾಡಿದರು. ದಿನದಿಂದ ದಿನಕ್ಕೆ ಫ್ರಾನ್ಸ್ ದೇಶದವರು ಈ ಹದಿಮೂರು ವಸಾಹತು ಜನರ ಮೇಲೆ ಅಟ್ಯಾಕ್ ಮಾಡ್ಲಕ್ ಶುರು ಮಾಡಿದ್ರು. ಅಟ್ಯಾಕ್ ಮಾಡೋದು, ಅವ್ರನ್ನ ಹೊಡಿದು ಬಡಿದು. ಅವಾಗ ಇವ್ರಂದ್ರು, ಯಾರ್ಲೇ ನೀವು ಅಂದ್ರು ಅವ್ರಿಗೆ, ಯಾರು ನೀವು? ನಾವು ಬ್ಯಾಸರಾಗೆ ಬಂದೀವಿ, ಮಿಕ್ಕ್ಯದ್ ನಮ್ಗ, ಸುಮ್ ನಾವು ಬದುಕನ್ನು ಕಟ್ಕೊಳಕ್ ಬಂದು ನಾವು ಜೀವನ ಮಾಡ್ಲಕತ್ತೀವಿ, ನಮಗೆ ನೀವು ಅಟ್ಯಾಕ್ ಮಾಡಿದ್ರೆ ನೀವು ಯಾರು ಅಂದಾಗ ಅವ್ರಂದ್ರು, ನಾವು ಫ್ರಾನ್ಸ್ ದೇಶದವ್ರದೀವಿ, ನಿಮ್ಮ ವೈರಿಗಳದೀವಿ. ಅವಾಗ ಅವರು ವಸಾಹತು ಜನಾಂಗ ಅಂದ್ರು, ನೀವು ಇಂಗ್ಲೆಂಡ್ ದೇಶವನ್ನು ದ್ವೇಷ ಮಾಡ್ತಿರಲ್ಲ ಅಂತ. ಹೌದು, ಫ್ರಾನ್ಸ್ ದೇಶ ಯಾವ ರೀತಿ ಇಂಗ್ಲೆಂಡ್ ದೇಶವನ್ನು ದ್ವೇಷ ಮಾಡ್ತದಲ್ಲ, ಆ ರೀತಿ ನಾವು ಇಂಗ್ಲೆಂಡ್ ದೇಶವನ್ನು ದ್ವೇಷ ಮಾಡ್ತೀವಿ. ಇಂಗ್ಲೆಂಡ್ ಅಂದ್ರೆ ನಮ್ಗೆ ಆಗಿ ಬರಂಗಿಲ್ಲ. ಇಂಗ್ಲೆಂಡ್ ದೇಶದ ಮೇಲ್ಜಾತಿಯ ವರ್ಗದ ಜನಾಂಗದಿಂದ ಬೆಸತ್ ಬಂದೀವಿ ನಾವು, ನಮ್ ಬದುಕನ್ನು ಕಟ್ಕೊಳಕ್ ಬಂದೀವಿ. ನೀವು ಹೆಂಗ ಇಂಗ್ಲೆಂಡ್ ದೇಶ ಅಂದ್ರೆ ಆಗಲ್ಲಲ್ಲ, ಹಂಗ ನಮಗೂ ಇಂಗ್ಲೆಂಡ್ ದೇಶ ಅಂದ್ರೆ ಆಗಲ್ಲ, ದಯವಿಟ್ಟು ನಮ್ಗೇನೋ ತೊಂದರೆ ಕೊಡ್ಬೇಡ ಅಂದಾಗ ಅವ್ರಂದ್ರ, ಆ ನೀವು ಸುಳ್ಳು ಹೇಳಕತ್ತೀರಿ, ಸುಮ್ನೆ ನಾಟಕ ಮಾಡ್ಲಕತ್ತೀರಿ, ಸುಳ್ಳು ಹೇಳಕತ್ತೀರಿ ಅಂದಾಗ ಇವ್ರಿಗೆ ಬೇಜಾರಾಗಿ ಏನ್ ಮಾಡಿದ್ರ ಅಂದ್ರೆ ಪತ್ರ ಬರೆದ್ರು ತಮ್ಮ ತಾಯಿನಾಡಿಗೆ. ಏನ್ ಪತ್ರ ಬರೆದ್ರಂದ್ರ, ನಿಮ್ ದೇಶದ ಕಾಯ್ದೆ ಕಾನೂನುಗಳಿಂದ ಬೇಸತ್ತು, ಮೇಲ್ವರ್ಗದ ಶೋಷಣೆಗೊಳಗಾಗಿ ಆ ಜನರ ವಿಚಾರಗಳಿಂದ ಬೇಸತ್ತು ನಾವು ಬಂದೀವಿ, ಬಂದ್ರ ಇಲ್ಲಿ ಬ್ಯಾಸರಾಗಿ ನಮ್ಮ ಮ್ಯಾಗ ಇವ್ರು ಅಟ್ಯಾಕ್ ಮಾಡ್ಲಕತ್ತಾರ, ದಯವಿಟ್ಟು ನಮ್ಮ ರಕ್ಷಣೆ ಮಾಡ್ರಿ ಅಂದಾಗ ಇಂಗ್ಲೆಂಡ್ ದೇಶ ಒಂದೇ ಮಾತಿಗೆ ಏನ್ ಮಾಡಿತಂದ್ರೆ ಸುಮಾರು ಹತ್ತು ಸಾವಿರ ಸೈನ್ಯವನ್ನು ಕಳಿಸಿತು. ಆ ಹತ್ತು ಸಾವಿರ ಸೈನ್ಯದ ನಾಯಕತ್ವ ವಹಿಸಿಕೊಂಡವರು ಲಾರ್ಡ್ ಕಾರ್ನ್ವಾಲಿಸ್. ಲಾರ್ಡ್ ಕಾರ್ನ್ವಾಲಿಸ್ ಹತ್ತು ಸಾವಿರ ಜನಾಂಗದ ನಾಯಕತ್ವ ವಹಿಸಿಕೊಂಡು ಬಂದಾಗ ಫ್ರಾನ್ಸ್ ದೇಶರು ಸುಮ್ ಕುಂದಿರಲಿಲ್ಲ. ಇವ್ರು ಹತ್ತು ಸಾವಿರ ಕಳಿಸ್ಯಾರಂದ್ರೆ ನಾವೇನ್ ಕಡಿಮೆ ಅಂತೇಳಿ ಅವ್ರು ಹದಿನೈದು ಸಾವಿರ ಕಳಿಸಿದ್ರು. ಹದಿನೈದು ಸಾವಿರ ಸೈನ್ಯವನ್ನು ಫ್ರಾನ್ಸ್ ದೇಶದವರು ಕರೆಸಿದ್ರು. ಹದಿನೈದು ಸಾವಿರ ಮತ್ತು ಹತ್ತು ಸಾವಿರ ಸೈನ್ಯದ ಮಧ್ಯದಲ್ಲಿ ಹದಿನೇಳುನೂರ ಐವತ್ತಾರರಿಂದ ಹದಿನೇಳುನೂರ ಅರವತ್ತ್ ಮೂರರವರೆಗೆ ಏಳು ವರ್ಷಗಳ ಕಾಲ ಕದ ನಡೀತದ. ಅದನ್ನೇ ಜಗ ಜಾಗತಿಕ ಮಟ್ಟದಲ್ಲಿ ಅದನ್ನ ಸಪ್ತ ವಾರ್ಷಿಕ ಯುದ್ಧ ಅಂತ ಕರಿತೀವಿ. ಏಳು ವರ್ಷದ ಕದನವನ್ನೇ ಸಪ್ತ ವಾರ್ಷಿಕ ಯುದ್ಧ. ಅಮೇ ಉತ್ತರ ಅಮೇರಿಕಾದಲ್ಲಿ ನಡೆದಂತ ಹೋರಾಟದ ಬಿಸಿ ಭಾರತ ದೇಶಕ್ಕೆ ತಟ್ಟಿತ್ತು. ಎಲ್ಲಿ ಉತ್ತರ ಅಮೇರಿಕಾ, ಎಲ್ಲಿ ಭಾರತ ದೇಶ? ಭಾರತ ದೇಶದಲ್ಲಿ ಯಾರಿದ್ರು? ನಮ್ಮ ಭಾರತ ದೇಶದಲ್ಲಿ ಮದ್ರಾಸದಲ್ಲಿ ಮದ್ರಾಸದಲ್ಲಿ ಸರ್ ಐರ್ಕೂಟ್ ಇದ್ದ. ಮದ್ರಾಸಲ್ಲಿ ಕೋಟೆ ಇತ್ತು, ಸೇಂಟ್ ಜಾರ್ಜ್ ಕೋಟೆ. ಇಲ್ಲಿ ಸರ್ ಐರ್ಕೂಟ್ ಇದ್ದ.
ಐರ್ಕೂಟ್. ಪಾಂಡಿಚೇರಿಯಲ್ಲಿ ಯಾರಿದ್ರು? ಪಾಂಡಿಚೇರಿಯಲ್ಲಿ ಶತಾಯಗತಾಯ ಬ್ರಿಟಿಷರನ್ನು ಸೋಲಿಸಲೇಬೇಕು ಅಂತ ಕೌಂಟ್ ಡಿ ಲಾಲಿ ಇದ್ದ. ಕೌಂಟ್ ಡಿ ಲಾಲಿ. ಈ ಕೌಂಟ್ ಡಿ ಲಾಲಿ ಮತ್ತು ಸರ್ ಐರ್ಕೂಟನ ಮಧ್ಯದಲ್ಲಿ ಈ ಸರ್ ಐರ್ಕೂಟ್ ಏನಂತಂದ್ರೆ ಫ್ರೆಂಚರ ಸೊಕ್ಕೆ ಜಾಸ್ತಿ ಆಗದ, ಫ್ರೆಂಚರು ಕಾಲ್ ಕೆದ್ರೆ ಸುಮ್ಮನೆ ಜಗಳಕ್ಕೆ ಬರ್ತಾರೆ, ಅವರು ಪದೇ ಪದೇ ಜಗಳ ಮಾಡೋದ್ರಿಂದ ಅವರನ್ನು ಹೆಂಗಾರ ಮಾಡಿ ದೇಶದಿಂದ ಹೊರ ಹಾಕ್ತೇನೆ ಅಂತ ಸರ್ ಐರ್ಕೂಟ್. ಅವಾಗ ಕೌಂಟ್ ಡಿ ಲಾಲಿ ಅಂದ, ಇಲ್ಲ ಫ್ರೆಂಚರ ಸೊಕ್ಕ ಜಾ ಇದು ಬ್ರಿಟಿಷರ ಸೊಕ್ಕ ಜಾಸ್ತಿ ಆಗದ, ಬ್ರಿಟಿಷರನ್ನು ಮುಗಿಸೋ ಸಲುವಾಗಿ ನಾ ಬಂದೇನಿ ಅಂತ. ಅವಾಗ ಸರ್ ಐರ್ಕೂಟ್ ಅಂದ, ಯಾಕಲೇ ಕೌಂಟಿ ಅಂದ. ಸರ್ ಐರ್ಕೂಟ್ ಮತ್ತು ಕೌಂಟ್ ಡಿ ಲಾಲಿಯ ಮಧ್ಯದಲ್ಲಿ ಅಧಿಕೃತವಾಗಿ ನಡೆದಂತ ಯುದ್ಧವೇ ವಾಂಡಿವಾಶ್ ಕದನ. ವಾಂಡಿವಾಶ್. ಈ ವಾಂಡಿವಾಶ್ ಎಂಬ ಕದನ ಯಾವ ವರ್ಷ ನಡೀತು ಅಂದ್ರೆ ಹದಿನೇಳುನೂರ ಅರವತ್ತು, ಸಾವಿರದ ಏಳ್ನೂರ ಅರವತ್ತು ವಾಂಡಿವಾಶ್ ಕದನ. ಹದಿನೇಳುನೂರ ಅರವತ್ತರಲ್ಲಿ ನಡೆದಂತ ವಾಂಡಿವಾಶ್ ಕದನದಲ್ಲಿ ಸರ್ ಐರ್ಕೂಟ ಕೌಂಟ್ ಡಿ ಲಾಲಿಯನ್ನು ಸೋಲಿಸುವಲ್ಲಿ ಯಶಸ್ವಿಯಾದ. ಅಷ್ಟೇ ಅಲ್ಲ, ಕೌಂಟ್ ಡಿ ಲಾಲಿ ಮದ್ರಾಸದಲ್ಲಿರುವಂತ ಹೈದರಾಬಾದಲ್ಲಿರುವಂತ ಬುಸ್ಸಿಯನ್ನು ಕರೆಸ್ಕೊತಾನೆ. ಅನವಶ್ಯಕವಾಗಿ ಬುಸ್ಸಿ ಏನಾದರೂ ಹೈದರಾಬಾದಲ್ಲಿದ್ರೆ ಅವ್ರನ್ನ ಗೆಲ್ಲಕ್ ಆಗ್ತಿರ್ಲಿಲ್ಲ. ಕೌಂಟ್ ಡಿ ಲಾಲಿಯ ವಿಚಾರಗಳು, ಅವನ ಸೇನಾ ಸಾಮರ್ಥ್ಯ ಸರ್ ಐರ್ಕೂಟನ ಮುಂದೆ ಎಲ್ಲವೂ ಲೆಕ್ಕ ಕೆಳಗಾಯಿತು, ತಲೆ ಕೆಳಗಾಯಿತು. ಆಟೋಮೆಟಿಕ್ ಅವ್ರು ಸೋತರು. ಸರ್ ಐರ್ಕೂಟ ಕೌಂಟ್ ಡಿ ಲಾಲಿಯನ್ನ ಈ ವಾಂಡಿವಾಶ್ ಕದನದಲ್ಲಿ ಸೋಲಿಸುವುದರ ಮೂಲಕ ವಿಜಯ ಪತಾಕೆಯನ್ನು ಹಾರಿಸ್ತಾನೆ. ಆ ಉದ್ದೇಶಕ್ಕಾಗಿನೇ ವಾಂಡಿವಾಶ್ ಕದನವನ್ನು ಏನಂತ ಕರಿತೀವಿ ಅಂದ್ರೆ ಭಾರತದ ವಾಟರ್ಲೂ ಕಾಳಗ ಅಂತ ಕರಿತೀವಿ. ಭಾರತದ ವಾಟರ್ಲೂ ಕದನ, ಭಾರತದ ವಾಟರ್ಲೂ ಕಾಳಗ, ಭಾರತದ ವಾಟರ್ಲೂ ಕಾಳಗ ಎಂದು ಯಾವದನ್ನು ಕರೀತಾರೆ ಅಂದ್ರೆ ವಾಂಡಿವಾಶ್ ಕದನ. ಕರ್ನಾಟಕದ ವಾಟರ್ಲೂ ಕಾಳಗ ಅಂತ ಹೇಳಿ ತಾಳಿಕೋಟಿ ರಕ್ಕಸಿಗಿ ತಂಗಡಿ ಕದನವನ್ನು ಕರಿತೀವಿ. ಕರ್ನಾಟಕದ ವಾಟರ್ಲೂ ಕಾಳಗ ತಾಳಿಕೋಟಿ ರಕ್ಕಸಿಗಿ ತಂಗಡಿ ಕದನ, ಭಾರತದ ವಾಟರ್ಲೂ ಕಾಳಗ ವಾಂಡಿವಾಶ್ ಕದನ. ಹದಿನೇಳುನೂರ ಅರವತ್ತರಲ್ಲಿ ಈ ಕದನದಲ್ಲಿ ಕೌಂಟ್ ಡಿ ಲಾಲಿ ಸೋಲ್ತನ, ಸರ್ ಐರ್ಕೋಟೆ ಗೆಲ್ತನ. ಈ ಮೂಲಕ ಪ್ರಪಂಚದಲ್ಲಿ ಏಳು ವರ್ಷಗಳ ಕದನ ಮುಕ್ತಾಯ ಆಗ್ತದ. ಯಾವ ವರ್ಷ ಅಂದ್ರೆ ಹದಿನೇಳುನೂರ ಅರವತ್ತ್ ಮೂರರಲ್ಲಿ. ಯಾವ ಒಪ್ಪಂದ ಅಂದ್ರೆ ಪ್ಯಾರಿಸ್ ಒಪ್ಪಂದ. ಪ್ಯಾರಿಸ್. ಈ ಪ್ಯಾರಿಸ್ ಒಪ್ಪಂದದ ಪ್ರಕಾರ ಭಾರತ ದೇಶದಲ್ಲಿ ಮೂರನೇ ಆಂಗ್ಲೋ ಫ್ರೆಂಚ್ ಕದನವು ಕೂಡ ಮುಕ್ತಾಯ ಆಯಿತು. ಪ್ಯಾರಿಸ್ ಒಪ್ಪಂದದ ಪ್ರಕಾರ ಭಾರತ ದೇಶದಲ್ಲಿ ಮೂರನೇ ಆಂಗ್ಲೋ ಫ್ರೆಂಚ್ ಕದನ, ಮೂರನೇ ಕರ್ನಾಟಕ ಯುದ್ಧ ಮುಕ್ತಾಯ ಆಯಿತು. ಪ್ಯಾರಿಸ್ ಒಪ್ಪಂದದ ಕರಾರುಗಳೇನಾಗಿದ್ದು ಅಂದ್ರೆ ಪಾಯಿಂಟ್ ನಂಬರ್ ಒನ್, ಸಂಪೂರ್ಣವಾಗಿ ಬ್ರಿಟಿಷರು ಯಶಸ್ವಿಯಾದರು, ಬ್ರಿಟಿಷರು ಗೆದ್ದರು, ಫ್ರೆಂಚರು ಸೋತರು. ಆವಾಗ ಬ್ರಿಟಿಷರು ಹೇಳ್ತಾರೆ, ನೀವು ಭಾರತ ದೇಶದಲ್ಲಿ ಕೋಟೆ ಕಟ್ಟಂಗಿಲ್ಲ ಅಂತ. ಭಾರತ ದೇಶದಲ್ಲಿ ಕೋಟೆ ಕಟ್ಟುವ ಹಂಗಿಲ್ಲ, ಸೈನ್ಯವನ್ನ ಜಮಾವಣೆ ಮಾಡುವಂತಿಲ್ಲ, ಕೋಟೆ ಕಟ್ಟುವಂತಿಲ್ಲ, ಸೈನ್ಯ ಜಮಾವಣೆ ಮಾಡುವಂತಿಲ್ಲ, ಶಸ್ತ್ರಾಸ್ತ್ರಗಳನ್ನು ಉಪಯೋಗಿಸುವಂತಿಲ್ಲ. ಕೇವಲ ನಾಲ್ಕೇ ನಾಲ್ಕು ಪ್ರದೇಶ, ಭಾರತ ದೇಶದ ನಾಲ್ಕು ಪ್ರದೇಶಗಳು ಅಂದ್ರೆ ಯಾವುದು? ಕೇರಳ ರಾಜ್ಯದ ಮಾಹೆ, ಮಾಹೆ ಅನ್ನುವಂಥ ಪ್ರದೇಶ, ಯಾನಂ, ಯಾನಂ ಆಂಧ್ರ ಪ್ರದೇಶ್, ಕಾರೈಕಲ್ ಕಾರೈಕಲ್ ತಮಿಳುನಾಡು, ಮತ್ತೆ ಪಾಂಡಿಚೇರಿ ತಮಿಳುನಾಡಿನ ಒಂದು ಭಾಗ. ಈ ನಾಲ್ಕು ಪ್ರದೇಶ, ಇವು ಆಕ್ಚುಲಿ ಪಾಂಡಿಚೇರಿಯ ನಾಲ್ಕು ಪ್ರದೇಶಗಳು ಪಾಂಡಿಚೇರಿ ಅಂತ ಕರಿತೀವಿ ಪ್ರೆಸೆಂಟ್. ಮಾಹೆ ಆಗಿರಬಹುದು ದೇಶದ ಅತ್ಯಂತ ಚಿಕ್ಕ ಜಿಲ್ಲೆ ಇದು. ಭಾರತ ದೇಶದ ಅತ್ಯಂತ ಚಿಕ್ಕ ಜಿಲ್ಲೆ ವಿಸ್ತೀರ್ಣದಲ್ಲಿ ಮಾಹೆ. ದೇಶದ ಅತ್ಯಂತ ದೊಡ್ಡದಾಗಿರುವಂತ ಜಿಲ್ಲೆ ಗುಜರಾತದ ಕಚ್. ಹಾಗಾದ್ರೆ ಕೇರಳ ರಾಜ್ಯದ ಮಾಹೆ ಆಗಿರಬಹುದು, ಯಾನಮ್ ಆಗಿರಬಹುದು, ಕಾರೈಕಲ್ ಮತ್ತೆ ಪಾಂಡಿಚೇರಿ, ಈ ನಾಲ್ಕು ಪ್ರದೇಶಗಳನ್ನು ಬಿಟ್ಟು ಬೇರೆ ಯಾವುದೇ ಪ್ರದೇಶಗಳಲ್ಲಿ ವಾಸ ಮಾಡಂಗಿಲ್ಲ. ಬೇರೆ ಪ್ರದೇಶಗಳಲ್ಲಿ ವಾಸ ಮಾಡಂಗಿಲ್ಲ, ನಾಲ್ಕೇ ಪ್ರದೇಶದಲ್ಲಿ ವಾಸ ಮಾಡಬೇಕು. ಶಸ್ತ್ರಾಸ್ತ್ರವನ್ನು ಸಂಗ್ರಹ ಮಾಡಂಗಿಲ್ಲ, ಕೋಟೆ ಕಟ್ಟಂಗಿಲ್ಲ, ಸೈನ್ಯ ಜಮಾವಣೆ ಮಾಡಂಗಿಲ್ಲ. ಅಂದ್ರ ಭಾರತ ದೇಶದಾಗ ಇದ್ರ ಇರ್ರಿ, ಇಲ್ಲ ಭಾರತ ದೇಶವನ್ನು ಬಿಟ್ಟು ಹೋಗ್ರಿ ಅಂತ ಅದರ ಅರ್ಥ. ಎಲ್ಲಿವರೆಗೆ ಇದ್ರು ಅಂದ್ರೆ ಸಾವಿರದ ಒಂಬೈನೂರ ಐವತ್ನಾಲ್ಕರವರೆಗೆ ಭಾರತ ದೇಶದಲ್ಲಿದ್ರು. ಹತ್ತೊಂಬತ್ ನೂರ ಐವತ್ನಾಲ್ಕರ ನಂತರ ಅವರು ಭಾರತ ದೇಶವನ್ನು ಬಿಟ್ಟು ಹೋಗ್ತಾರೆ. ಭಾರತ ಸಂವಿಧಾನದ ಎರಡನೇ ವಿಧಿಯ ಪ್ರಕಾರ ಪಾಂಡಿಚೇರಿ ಪ್ರದೇಶ ಭಾರತ ಒಕ್ಕೂಟವನ್ನು ಸೇರಿತು ಸಾವಿರದ ಒಂಬೈನೂರ ಐವತ್ನಾಲ್ಕು.